ದ್ವಾರಕ ಪ್ರತಿಷ್ಠಾನದ ವತಿಯಿಂದ ದ್ವಾರಕೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಕೃತಿ ಬಿಡುಗಡೆ, ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಫೆಬ್ರವರಿ ಹದಿನಾರರ ಭಾನುವಾರ ಮುಕ್ರಂಪಾಡಿ ಗೋಕುಲ ಬಡಾವಣೆಯಲ್ಲಿ ನಡೆಯಲಿದೆ ಎಂದು ದ್ವಾರಕ ಪ್ರತಿಷ್ಠಾನದ ಆಡಳಿತ ನಿರ್ದೇಶಕ ಗೋಪಾಲಕೃಷ್ಣ ಭಟ್ಟ ಮತ್ತು ಪ್ರತಿಷ್ಠಾನದ ಕಾರ್ಯದರ್ಶಿ ಗಣರಾಜ ಕುಂಬ್ಳೆ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈಗಾಗಲೇ ದ್ವಾರಕ ಪ್ರತಿಷ್ಠಾನ ವಿವಿಧ ವೈದಿಕ, ಸಾಮಾಜಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ, ಯಕ್ಷಗಾನ, ಸಂಗೀತ, ಗೋಸೇವೆ ಮುಂತಾದ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದೆ. ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ, ಅನುಷ್ಠಾನ, ಸಂವರ್ಧನೆ ನಮ್ಮ ಧ್ಯೇಯವಾಗಿದೆ. ಆರ್ಥಿಕ ವ್ಯವಹಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಆದಾಯದ ಒಂದಷ್ಟು ಭಾಗವನ್ನ ಈ ಬಗೆಯ ಕಾರ್ಯಕ್ರಮಗಳಲ್ಲಿ ವಿನಿಯೋಗಿಸುವ ಮೂಲಕ ಸಾರ್ಥಕತೆಯನ್ನ ಹೊಂದುವ ಉದ್ದೇಶ ನಮ್ಮದಾಗಿದೆ ಎಂದರು. ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಂಬಿಕಾ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸುಬ್ರಹ್ಮಣ್ಯ ನಟ್ಟೋಜ ನೆರವೇರಿಸಲಿದ್ದು, ದ್ವಾರಕ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಹರಿಕೃಷ್ಣ ಭಟ್ಟ ಅರ್ಥ ಇಡ್ಕ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಕ್ಕಳ ತಜ್ಞೆ, ಆಪ್ತ ಸಲಹೆಗಾರ್ತಿ ಡಾಕ್ಟರ್ ಸುಲೇಖಾ ವರದರಾಜ್, ಹಿರಿಯ ಆರ್ಥಿಕ ತಜ್ಞ ವಿಶ್ವೇಶ್ವರ ಭಟ್ಟ ಬಂಗರಡ್ಕ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಪ್ರಸಾದ ಭಟ್ಕ ನೆಕ್ಕರ ಕಲೆಯ ಹಾಗೂ ಡಾಕ್ಟರ್ ಗೋಪಾಲಕೃಷ್ಣ ಕಾಂಚೋಡು, ಪದ್ಮನ್ಯ ಶಂಕರ ನಾರಾಯಣ ಭಟ್ಟ, ಸ್ವಸ್ತಿಕ ಪದ್ಮ ಮುರ್ಗಜ್ಜೆ ಹಾಗೂ ಸುದರ್ಶನ ಭಟ್ಟ ಬೆದ್ರೋಡಿ ಅವರನ್ನ ಸನ್ಮಾನಿಸಲಾಗುತ್ತದೆ ಎಂದು ತಿಳಿಸಿದರು. ಬಳಿಕ ವಿದ್ವಾನ್ ಬಳಿಕ ಹನ್ನೊಂದರಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ಕೃಷಿ ಮತ್ತು ಆರ್ಥಿಕ ವಿಚಾರಗೋಷ್ಠಿ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಧ್ಯಾಹ್ನ ಒಂದರಿಂದ ಕಿಬೋರ್ ವಾದನ, ಎರಡರಿಂದ ಯಕ್ಷಗಾನ ತಾಳಮದ್ದಲೆ ಚೂಡಾಮಣಿ, ಸಂಜೆ ನಾಲ್ಕರಿಂದ ಭಾವಗಾನ ಲಹರಿ, ಆರರಿಂದ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ವತಿಯಿಂದ ಮಧುರ ಕೃತಿ ಶ್ರೀಕೃಷ್ಣ ಲೀಲೆಗಳು ಪ್ರದರ್ಶನಗೊಳ್ಳಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರತಿಷ್ಠಾನದ ನಿರ್ದೇಶಕ ಅಮೃತಕೃಷ್ಣ, ಖಜಾಂಜಿ ದುರ್ಗಾ ಗಣೇಶ್ ಉಪಸ್ಥಿತರಿದ್ದರು.
ಅದರಲ್ಲಿ ಸಾವಯವ ಕೃಷಿ ಕ್ಷೇತ್ರದಲ್ಲಿ ತುಂಬ ಸಾಧನೆಯನ್ನು ಮಾಡಿ ಗವಿಯ ಉತ್ಪನ್ನಗಳು, ಗವಿಯ ಔಷಧಗಳನ್ನೆಲ್ಲ ಸಿದ್ಧಪಡಿಸ್ತಾ ಇರುವ ನೆಕ್ಕರೆ ಕಳೆಯ ಬದಿಯಡ್ಕ ಹತ್ತಿರದವರು ಸುಬ್ರಹ್ಮಣ್ಯ ಪ್ರಸಾದ ಭಟ್ಟ ಎನ್ನುವರು ಬರ್ತಾರೆ. ಅನಂತರ ತೆಂಕುತಿಟ್ಟು ಯಕ್ಷಗಾನದ ಒಬ್ಬ ಖ್ಯಾತ ದಿಗ್ಗಜ ಹಿಮ್ಮೇಳವಾದಕ ಪದ್ಯಾಣ ಶಂಕರನಾರಾಯಣ ಭಟ್ ಅಂತ ಅವರು ಪುತ್ತೂರಲ್ಲಿ ಈಗ ನೆಲೆಸಿದ್ದಾರೆ. ಅವರು ಕೂಡ ಆ ದಿವಸ ಬರಲಿಕ್ಕಿದ್ದಾರೆ. ಆಮೇಲೆ ಗೋಪಾಲಕೃಷ್ಣ ಡಾಕ್ಟರ್ ಗೋಪಾಲಕೃಷ್ಣ ಕಾಂಚೋಡು ಅಂತ ಅವರು ಭೂಸೇನೆಯಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಅನಂತರ ನಿವೃತ್ತರಾದ ಬಳಿಕ ಕೃಷಿ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡವರು. ವಿಶೇಷವಾಗಿ ಅವರ ಸಾಧನೆ ಡ್ರ್ಯಾಗನ್ ಫ್ರೂಟ್ ಕೃಷಿಯ ಬಗ್ಗೆ, ಅದನ್ನು ಒಳ್ಳೆ ರಫ್ತು ಮಾಡುವ ಉದ್ಯಮವನ್ನು ಕೂಡ ಒಂದು ರೀತಿಯಲ್ಲಿ ಕೈಗೊಂಡ ಹಾಗೆ ಅವರು ಬೆಳೆದಿದ್ದಾರೆ. ಆಮೇಲೆ ಸ್ವಸ್ತಿಕ್ ಪದ್ಮ ಮುರುಗಜೆ ಅಂತ ಇವರು ವೈಜ್ಞಾನಿಕ ಸಂಶೋಧನೆಯಲ್ಲಿ ಒಬ್ಬ ಕಿರಿಯ ವಿಜ್ಞಾನಿಯಾಗಿ ಗುರುತಿಸಲ್ಪಟ್ಟವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಇನ್ನು ಸುದರ್ಶನ ಭಟ್ಟ ಬೆದ್ರೋಡಿ ಬಹುಶಃ ಎಲ್ಲರಿಗೂ ಪರಿಚಿತರಾದವರೇ. ಅವರು ಭಟ್ ಅಂಡ್ ಭಟ್ ಎನ್ನುವ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕವಾಗಿ ನಮ್ಮ ದೇಶೀಯ ಪಾಕ ವೈವಿಧ್ಯವನ್ನು ಅವರು ಪ್ರಸ್ತುತಪಡಿಸ್ತಾ ಜನಪ್ರಿಯರಾಗಿದ್ದಾರೆ. ಮತ್ತು ವೃತ್ತಿಯಲ್ಲಿ ಅವರು ಲಾಯರ್ ಆಗಿದ್ದಾರೆ. ಐದು ಮಂದಿ ಹೀಗೆ ಸಾಧಕರನ್ನು ಸನ್ಮಾನಿಸಲಿಕ್ಕಿದ್ದೇವೆ. ಆಮೇಲೆ ದ್ವಾರಕಾ ಪ್ರತಿಷ್ಠಾನದ ಒಂದು ಅಂಗಸಂಸ್ಥೆಯಾಗಿರುವ ಪ್ರತಿಷ್ಠಾ, ಇದು ಪ್ರಕಾಶನ ಸಂಸ್ಥೆ ಒಂದು ಇದೆ. ನಾವು ಕಳೆದ ಎರಡು ಮೂರು ವರ್ಷಗಳಿಂದ ದ್ವಾರಕೋತ್ಸವದ ಅಂಗವಾಗಿ ಪುಸ್ತಕಗಳನ್ನು ಬಿಡುಗಡೆ ಮಾಡಿ ನಾವು ಅದನ್ನು ವಿತರಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ವರ್ಷ ಒಟ್ಟು ಮೂರು ಪುಸ್ತಕಗಳು ಬರ್ತವೆ. ಒಂದು ಮೈಸೂರಿನ ವಿದ್ವಾನ್ ಗಾನ ಭಟ್ ಎನ್ನುವರು ರಚಿಸಿದಂತಹ ಸತಿ ಸಾವಿತ್ರಿ ಎನ್ನುವ ಒಂದು ಕಿರು ಕಾದಂಬರಿ, ಅನಂತರ ರಾಮಾಯಣ ಮಹಾಭಾರತ ಭಾಗವತಗಳ ಕುರಿತಾದಂಥ ಪುರಾಣ ರಸಪ್ರಶ್ನಾವಲಿ ಎನ್ನುವಂಥ ಒಂದು ಸಾವಿರಕ್ಕಿಂತಲೂ ಅಧಿಕ ಪ್ರಶ್ನೆಗಳಿರತಕ್ಕಂಥ ಒಂದು ಪುಸ್ತಕ. ಆಮೇಲೆ ವಸಂತ ವೇದ ಪಾಠಶಾಲೆಯ ಒಂದು ಹಿನ್ನೆಲೆಯಲ್ಲಿ, ಅಂದರೆ ಒಂದು ತಿಂಗಳ ಶಿಬಿರ ನಾವು ಮಾಡ್ತಾ ಇದ್ದೇವೆ, ಅದಕ್ಕೆ ಯೋಗ್ಯವಾದ ಪಠ್ಯಪುಸ್ತಕಗಳಿರಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಮಿತ್ತೂರು ಪುರೋಹಿತ ಶ್ರೀನಿವಾಸ ಭಟ್ಟ ಇವರ ಒಂದು ಹಿರಿತನದಲ್ಲಿ ಒಂದು ಉತ್ತಮವಾದಂತಹ ಪುಸ್ತಕ ಗುಚ್ಛವನ್ನು, ಒಂದು ಎರಡು ಪುಸ್ತಕ ಇದೆ ಅದರಲ್ಲಿ, ಪ್ರಥಮ ವರ್ಷ ಮತ್ತು ದ್ವಿತೀಯ ತೃತೀಯ ವರ್ಷಗಳ ಎರಡು ಪುಸ್ತಕಗಳನ್ನು ಅದರಲ್ಲಿ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಈ ಪುಸ್ತಕಗಳ ಕರ್ತೃಗಳು ಕೂಡ ಬರ್ತಾರೆ. ವಿದ್ವಾನ್ ಗಾನಾ ಭಟ್ ಮೈಸೂರವರು ಬರ್ತಾರೆ, ಹಾಗೆ ಕೃಷ್ಣಮೂರ್ತಿ ಕೆಮ್ಮಾರ ಅವರು ಬರ್ತಾರೆ. ಈ ಪುಸ್ತಕಗಳನ್ನು ಬಿಡುಗಡೆಗೊಳಿಸುವವರು ವಿವೇಕಾನಂದ ಸಂಸ್ಥೆ ವಿದ್ಯಾ ಮಹಾವಿದ್ಯಾಲಯದ ಪರೀಕ್ಷಾಂಗ ಕುಲಸಚಿವರಾದ ಡಾಕ್ಟರ್ ಶ್ರೀಧರ ಎಚ್ ಜಿ ಅವರು. ಆಮೇಲೆ ಪುಸ್ತಕಗಳ ಕುರಿತಾದಂತಹ ಪರಿಚಯದ ಮಾತುಗಳನ್ನಾಡುವವರು ಸರಸ್ವತಿ ವಿದ್ಯಾಲಯ ನರಿಮೊಗರು ಇದರ ಅಧ್ಯಕ್ಷರಾಗಿರುವ ಅವಿನಾಶ್ ಕೊಡಂಕಿರಿಯವರು. ಅದೇ ರೀತಿಯಲ್ಲಿ ಬಿ ರಮೇಶ್ ಭಟ್ಟ ಇವರು ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ ಸಪ್ರತಿಷ್ಠಾನದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇನ್ನೊಬ್ಬರು ನವೀನ ಕೃಷ್ಣ ಎಸ್ ಅವರು ವಿವೇಕಾನಂದದ ವಿದ್ಯಾರ್ಥಿ, ಆದರೆ ಈಗಾಗಲೇ ಎರಡು ಪುಸ್ತಕಗಳನ್ನು ಅವರು ಸ್ವತಃ ಪ್ರಕಟ ಮಾಡಿದವರು. ಅವರು ಈ ಮೂರು ಮಂದಿ ಪುಸ್ತಕಗಳ ಕುರಿತು ಪರಿಚಯದ ಮಾತುಗಳನ್ನು ಆಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಅನಂತರದಲ್ಲಿ ನಾವೊಂದು ವಿಶಿಷ್ಟವಾದ ಗೋಷ್ಠಿಯನ್ನು ಈ ವರ್ಷ ಇಟ್ಟುಕೊಂಡಿದ್ದೇವೆ. ಇದು ತುಂಬ ಜನಗಳಿಗೆ ಉಪಯೋಗ ಆಗ್ಬೋದು ಅಂತ, ಅದಕ್ಕೋಸ್ಕರವಾಗಿ ತಜ್ಞರನ್ನು ಆ ಗೋಷ್ಠಿಯಲ್ಲಿ ನಾವು ಆಹ್ವಾನಿಸಿದ್ದೇವೆ. ಒಬ್ಬರು ವಿಶ್ವೇಶ್ವರ ಭಟ್ ಬಂಗಾರಡ್ಕ ಅವರು ರಿಯಲ್ ಎಸ್ಟೇಟ್ ಉದ್ಯಮ ಮತ್ತು ಅದರ ಆರ್ಥಿಕತೆಯ ವಿಚಾರದ ಕುರಿತಾಗಿ ತಮ್ಮ ವಿಷಯಗಳನ್ನು ಮಂಡನೆ ಮಾಡ್ತಾರೆ. ಅನಂತರ ಗೋಪಾಲಕೃಷ್ಣ ಕಾಂಡೋ ಕಾಂಚೋಡು ಅವರು ಅಡಿಕೆ ಕೃಷಿಗೆ ಪರ್ಯಾಯವಾಗಿ ಡ್ರ್ಯಾಗನ್ ಫ್ರೂಟ್ ಕೃಷಿಯ ಕುರಿತಾಗಿ ಏನೇನು ಮಾಡ್ಬೋದು ಎನ್ನುವುದರ ಕುರಿತು ಗಮನ ಸೆಳೆಯುವ ವಿಚಾರ ಮಂಡನೆ ಮಾಡ್ತಾರೆ. ಹಾಗೆ ಈಗಾಗಲೇ ಹೇಳಿದ ಹಾಗೆ ಸುಬ್ರಹ್ಮಣ್ಯ ಪ್ರಸಾದ್ ಭಟ್ ನೆಕ್ರೆಕಳೆ ಅವರು ದೇಶಿ ಗೋವುಗಳ ಸಂವರ್ಧನೆ, ಸಂರಕ್ಷಣೆ ಇದರ ಜೊತೆಗೆ ಗವ್ಯ ಉತ್ಪನ್ನಗಳನ್ನು ಹೇಗೆ ತಯಾರಿಸಬಹುದು ಎನ್ನುವುದರ ಕುರಿತಾಗಿ ವಿಷಯಗಳನ್ನು ಮಂಡಿಸ್ತಾರೆ. ಅವರ ವಿಷಯ ಮಂಡನೆಯ ನಂತರದಲ್ಲಿ ಸಂವಾದ ಚರ್ಚೆಗಳು ಕೂಡ ಇವೆ. ಅನಂತರ ಭೋಜನ ಇತ್ಯಾದಿಗಳು ಉಪಚಾರಗಳು ನಡೀತಲೇ ಇರ್ತವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿ ನಮ್ಮ ದ್ವಾರಕಾ ಕಲಾಶಾಲೆಯ ಮಕ್ಕಳಿಂದ ಗುರುಗಳಾದ ಶ್ರೀ ಬಾಬು ಕಾಟುಕುಕ್ಕೆ ಇವರ ನೇತೃತ್ವದಲ್ಲಿ ಕೀಬೋರ್ಡ್ ವಾದನ ಕಾರ್ಯಕ್ರಮ ಇದೆ. ಅನಂತರ ದ್ವಾರಕಾ ಕಲಾಶಾಲೆಯಲ್ಲಿ ಒಂದು ಯಕ್ಷಗಾನದ ತಾಳಮದ್ದಳೆಯ ತಂಡ ಸಿದ್ಧವಾಗಿದೆ. ಆ ತಂಡದವರಿಂದ ಚೂಡಾಮಣಿ ಎನ್ನುವಂಥ ಒಂದು ಪ್ರಸಂಗ ತಾಳಮದ್ದಳೆ ರೂಪದಲ್ಲಿ ಪ್ರದರ್ಶನ ಆಗಲಿಕ್ಕಿದೆ. ಅದರಲ್ಲಿ ತುಂಬ ಮಂದಿ ಎಳೆಯರು, ಹೊಸ ತಲೆಮಾರಿನ ಮಕ್ಕಳು, ಅವರು ಈ ಯಕ್ಷಗಾನದ ತಾಳಮದ್ದಳೆಯ ಅರ್ಥಗಾರಿಕೆಯನ್ನು ಅಭ್ಯಾಸ ಮಾಡಿಕೊಂಡು ನಿರ್ವಹಿಸಲಿಕ್ಕಿದ್ದಾರೆ. ಅನಂತರ ಸಾಯಂಕಾಲ ಒಂದು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಆರ್ಯಭಟ್ಟ ಪ್ರಶಸ್ತಿ ಪುರಸ್ಕೃತ ಗಾನಭೂಷಣ ವಿದ್ವಾನ್ ವೆಂಕಟಕೃಷ್ಣ ಭಟ್ ಗುಂಡ್ಯಡ್ಕ ಮತ್ತು ಬಳಗದವರಿಂದ ಭಾವಗಾನ ಲಹರಿ ಅಂತ, ಅಂದರೆ ಇದು ಭಾವಗೀತೆ ಸುಗಮ ಸಂಗೀತದ ಒಂದು ಕಾರ್ಯಕ್ರಮ. ಆಮೇಲೆ ಕೊನೆಯ ಕಾರ್ಯಕ್ರಮವಾಗಿ ಮಧುರಾಕೃತಿ ಅಂತ ಶ್ರೀಕೃಷ್ಣ ಲೀಲೆಗಳನ್ನು ಕುರಿತಾದಂತಹ ವಿವಿಧ ಗೀತೆಗಳಿಗೆ ಭರತನಾಟ್ಯದ ಒಂದು ಕಾರ್ಯಕ್ರಮ. ಅದು ನಮ್ಮ ಪುತ್ತೂರಿನ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ಇದರ ಶ್ರೀ ಕಲಾದೀಪ ವಿದ್ವಾನ್ ದೀಪ್ ದೀಪಕ್ ಕುಮಾರ್ ಇವರ ನೇತೃತ್ವದಲ್ಲಿ ನಡೆಯುವ ಭರತನಾಟ್ಯದ ಕಾರ್ಯಕ್ರಮ. ಮತ್ತು ರಾತ್ರಿ ಭೋಜನದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗಲಿಕ್ಕಿದೆ. ದಿನಪೂರ್ತಿ ವಿವಿಧ ಬಗೆಯ ಖಾದ್ಯಗಳು, ವಿವಿಧ ಬಗೆಯ ಪಾನೀಯಗಳು ಮತ್ತು ಪುಷ್ಕಳವಾದಂಥ ಒಂದು ಸುಗ್ರಾಸ ಭೋಜನ ಎಲ್ಲರೂ ಕೂಡ ಸೇರಿಕೊಂಡು ಎಲ್ಲ ನಾವು ಆಹ್ವಾನಿಸುತ್ತಿರುವ ನಮ್ಮ ಪರಿಸರದ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಿ ಒಂದು ಸ್ನೇಹಕೂಟ ಆಗಬೇಕಿದ್ದು ಎನ್ನುವ ಒಂದು ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಯೋಜಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ನಾವು ನಮ್ಮ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಮ್ಮ ಮನೆ ಕನಸು ನಮ್ಮ ಆ, ನಮ್ಮಲ್ಲಿ ನನಸು ಅಂತ ಹೇಳುವ ಧ್ಯೇಯವಾಕ್ಯದೊಂದಿಗೆ ಮನೆಗಳನ್ನು ಕಟ್ಟಿಕೊಡ್ತಾ ನಮ್ಮ ಬಡಾವಣೆಗಳಲ್ಲಿ ಆ, ಬಡಾವಣೆಗಳನ್ನು ನಿರ್ಮಿಸಿ ಸೈಟ್ಗಳನ್ನು ಕೊಡ್ತಾ ಬಂದಿದ್ದೇವೆ. ಈ ಒಂದು ಸಾವಿರಕ್ಕೂ ಹೆಚ್ಚು ನಮ್ಮ ಹತ್ರ ಕಸ್ಟಮರ್ಗಳಿರುವಾಗ ಅವರನ್ನೆಲ್ಲ ಒಂದು ಕರೆದು ಗೆಟ್ ಟುಗೆದರ್ ಅಂತ ಹೇಳುವ ಕಾನ್ಸೆಪ್ಟಲ್ಲಿ ಕೂಡ ಇದನ್ನು ಮಾಡ್ತಾ ಇರುವ ಆ, ಸಂದರ್ಭದಲ್ಲಿ ನಾವು ವಿಶೇಷ ಆಕರ್ಷಣೆ ಅಂತ ಹೇಳಿ ಆ, ನಮ್ಮ ಎಲ್ಲ ಸೈಟ್ಗಳ ಮೇಲೆ ಹತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ದ್ವಾರಕೋತ್ಸವದ ಪ್ರಯುಕ್ತ ಇಟ್ಟಿದ್ದೇವೆ. ಹಾಗೆ ಬರುವ ಎಲ್ಲರಿಗೆ ಎಲ್ಲ ಪ್ರತಿಯೊಬ್ಬ ಒಂದು ಮನೆಗೂ ಕೂಡ ಆ, ಹತ್ತು ಸಾವಿರ ರೂಪಾಯಿಯ ಗಿಫ್ಟ್ ವೋಚರನ್ನು ಕೂಡ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಯಾರು ಅದನ್ನ ಸೈಟನ್ನು ಬುಕ್ ಮಾಡ್ತಾರೋ ಅದನ್ನ ಉಪಯೋಗಿಸಿಕೊಂಡು ಡಿಸ್ಕೌಂಟನ್ನು ಪಡ್ಕೊಳ್ಬೋದು ಅಂತ ಹೇಳುವ ಉದ್ದೇಶದಿಂದ ಹತ್ತು ಪರ್ಸೆಂಟ್ ಸೈಟ್ಗೆ ಡಿಸ್ಕೌಂಟನ್ನು ಈಗ ಬುಕ್ ಮಾಡುವವರಿಗೆ, ಹತ್ತು ಸಾವಿರ ರೂಪಾಯಿ ವೋಚರ್ ಮುಂದೆ ಬುಕ್ ಮಾಡುವವರಿಗೆ ಅಂತ ಹೇಳುವ ಎರಡು ಡಿಸ್ಕೌಂಟನ್ನು ಕೂಡ ಆಕರ್ಷಣೆಗೋಸ್ಕರ ಇಟ್ಟಿದ್ದೇವೆ. ಎಲ್ಲರೂ ಇದರ ಉಪಯೋಗ ಪಡ್ಕೊಂಡು ನಾಡ್ದು ಹದಿನಾರನೇ ತಾರೀಕು.